ಏನು ಮಾತಾಡಕ್ ಹೋಗ್ಬೇಡ,
ಅಲ್ಲಿ ಹಠ ಮಾಡ್ಬೇಡ ನೀನು ಹಂಗೆ ಆಡ್ತೀಯ.
ಏನು
ಹೇಳಲ್ಲ.
ಮರಿ ಏನು ಬೆಲೆ ಕಟ್ಟಿದೀಯಾ?
ಯಾವ ಒಂದೊಂದಕ್ಕೆ 19,000.
ಒಂದಕ್ಕೆ 19,000. ವಾತ್ ಮರಿನಾ? ವಾತ. ಏನು ನಾಟಿ ಮರಿನಾ? ನೀವೇ ಸಾಕಿದ್ದ?
ನಾಟಿ ನಾಟಿ ವ್ಯಾಪಾರ.
ನಾಟಿ ನೀನೇ ಸಾಕಿದ್ದ? ವ್ಯಾಪಾರ. ಅಚ್ಚಾ, ಚೆನ್ನಾಗಿದಾರ ಮರಿ.
ಕೆಳಗಡೆ ಇದ್ದೀನಿ ಬಾ, ಇಲ್ಲಿ ಟೆಂಪೋ ಹತ್ರ ದೊಡ್ಡ ಲಾರಿ ನಿಂತದ ನೋಡಿ ಇಲ್ಲಿ ಕೆಳಗಡೆ.
19. ಚೆನ್ನಾಗಿದೆ ಮರಿ.
ಮರಿ ಅಂತ ಬಾ ಬಾ. ಎಷ್ಟು ಎರಡು ಮನೆ?
ಏನು ಬೆಲೆ ಕಟ್ಟಿದೀಯಾ ಮರಿ ಮೇಕೆ?
15.5 ಹೇಳ್ತಾನೆ.
ಯಾವಾಗ ಬಂದ್ರಿ? ಈಗ ಬಂದ್ರಾ? ಏನು ಬೆಲೆ ಕಟ್ಟಿದ್ದೀರಾ ಬೆಲೆ ಒಂದಕ್ಕೆ?
12.5 12.5.
ವಾತನಾ? ಹ್ಞೂ. ಕೆಮ್ತಾ ಇದ್ದೀರಾ? ಹ್ಞೂ. ಏನು ಬೆಲೆ ಕಟ್ಟಿದ್ದೀರಾ ಟಗರಿಗೆ ಮರಿಗೆ?
ಎಲ್ಲ 8,000 ತಲೆ.
8,000ನಾ? ಇನ್ನು 4-5 ತಿಂಗಳು ಮರಿನಲ್ಲ ಇದು?
4 ತಿಂಗಳು ಮರಿ.
4 ತಿಂಗಳು. ಎಲ್ಲ ಟಗರು ಮರಿನಾ ಕುರಿನಾ?
ಒಂದು ಅರ್ಧ ಟಗರವಿ, ಒಂದು ಅರ್ಧ.
ಅದಕ್ಕೂ ಚೆನ್ನಾಗಿದೆ ಮರಿ.
ಎಷ್ಟು ಕೊಡ್ಬೇಕು ಹೇಳಲ್ಲ?
ಹಾಂ, ತಗೊಂಡ್ರಾ? ಎಷ್ಟಕ್ಕೆ? ಹಾಂ.
ನೋಡ್ದಾ, ನಾವು ನೆನ್ನೆ ವಿಡಿಯೋ ಹಾಕಿದ್ದು ಹೆಂಗೋಯ್ತು ಇವತ್ತು? ಹಾ, ಆಮೇಲೆ ಏನ್ ಬೆಲೆ ಕಟ್ಟಿದೆ ಟಗರಿಗೆ?
20,000.
20,000.
ಬಿಡೆಯವ್ರು ಕೊಡಿ, 500 ಕೊಡ್ತಿ ಬರ.
ನೋಡ್ರ, ಏನ್ ಬೆಲೆ ಕಟ್ಟಿದಾರೆ ಟಗರಿಗೆ?
ಇವ 50,000 ಹೇಳ್ತೀವಿ.
ಹಾ, ಎರಡಕ್ಕೂ 50,000.
ಹಾಂ,
ಎಷ್ಟು, ಒಂದು ವರ್ಷದ ಮರಿನಾ ಹೆಂಗಿವೆಲ್ಲ?
2 ವರ್ಷದ.
2 ವರ್ಷದ ಮರಿ. ಅಲ್ಲಿ ಬಂದವ ಹಂಗ್ರೆ ನಾಲ್ಕು ನಾಲ್ಕು ಹಲ್ಲು.
ಹಾಂ ಹಾಂ, ನಾಲ್ಕು ನಾಲ್ಕಲ್ಲ.
ಚೆನ್ನಾಗಿದೆ ಮರಿ, ವ್ಯಾಪಾರ ಆಗ್ಬೇಕಾಯ್ತು.
ಹಾಂ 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 ಮಾಡಿ.
ಎಲ್ಲ ಕಟಿಂಗ್ ಎಲ್ಲ ಮಾಡಿಬಿಟ್ಟಿದ್ದೀರಾ, ಹಾಂ, ಮೇಕಪ್ ಮಾಡಿದ್ದೀರಾ, ಚೆನ್ನಾಗಿದೆ ಮರಿ.
ಹಾಂ ಹಾಂ, ಇರಲಿ ಇರಲಿ ಇರಲಿ. ಯಾವ್ದಣ್ಣ? ಅದಾ?
ಮರಿ ಏನು ಬೆಲೆ ಕಟ್ಟಿದೀಯ ಅವತ್ತು ಮರಿಗೆ?
ವಾತ್ಮರಿ ಎಲ್ಲ ಅಣ್ಣ, ಅಲ್ಲೇ ನಮ್ಮ ವಾತ್ಮರಿ.
ಇವಷ್ಟು?
ಇವೆಲ್ಲ ಮೇಕೆ ಇಲ್ಲಾಗಿರವು.
ಹಾಂ, ಇಲ್ಲ ಹೆಣ್ಮೇಕೆನಾ?
ಹ್ಞೂ, ನಾವು 10.5 ಹಂಗೆ ಹೇಳ್ತೀನಿ.
ಎಷ್ಟು? ಒಂದು 10.5ನಾ? ನಿಮ್ದಂಗೆ ವಾತ್ ಮರಿ
ಹೇಳ್ರಿ ನೀವೇನೆ.
ಹೇಳಿ.
ಹೇಳ್ತೀನಿ.
ಹಾಂ,
ಮೂರವೇ ವಾತ್ಮರಿ,
ಹೇಳು.
ಮೂರವೇ ವಾತ್ಮರಿ.
ಯಾಕೋ ಹೇಳಕ್ಕವರು, ಯಾಕೋ ಅವರು.
ಇವ್ರು ನಮ್ಮ ಓನರ್ ಇಲ್ಲಿ ಅವ್ರೆ, ಕೇಳ್ರಿ. ನಿನ್ ಮರಿ ನಾನು ಅಲ್ಲೇ ಕೇಳ್ದೆ ತಾನೆ ಕೊಡು ಅಂತ.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 28/1/2025 ಮಂಗಳವಾರ. ನಾನಿವತ್ತು ತುಮಕೂರಿನ APMC ಅಂಗಡಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಸುಮಾರು ಮಧ್ಯಾಹ್ನದ 1 ಗಂಟೆವರೆಗೂ ಕೂಡ ನಡೆಯುತ್ತೆ. ತುಂಬ ಪುರಾತನವಾದ ಮರಿ ಮೇಕೆ ಸಂತೆ. ತುಮಕೂರು ಜಿಲ್ಲೆಯ ರೈತರು, ವ್ಯಾಪಾರಸ್ಥರು, ಖರೀದಿದಾರರು ಮತ್ತು ಹೊರ ರಾಜ್ಯದವರು ಮತ್ತು ಹೊರ ಜಿಲ್ಲೆಯವರು ಕೂಡ ಇಲ್ಲಿಗೆ ಬರ್ತಾರೆ.
ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಸಂತೆ. ಬನ್ನಿ ಸಂತೆ ಒಳಗೆ ಹೋಗೋಣ. ಎಲ್ಲಿ ಅಪರೂಪ ಬರ್ತಾ ಇಲ್ಲ? ಆ ಹೌದಾ? ಏನ್ ಬೆಲೆ ಕಟ್ಟಿದ್ದೀರಾ?
ಆ ಸಮಯಂಗೆ ತೋರ್ಸೋದು ಒಂದು ಪಟ್ಲಿ.
ಬೆಲೆ ಬೆಲೆ ಹಾ 19,000.
ಬೆಲೆ ಇವು 19,000. 19,000.
ವಾತ್ ಮರಿ ಅಲ್ವಾ? ವಾತ.
ಎಲ್ಲ
ಹ್ಮ್ ಹ್ಮ್ ಚೆನ್ನಾಗಿದೆ ಮರಿ.
ಕೇಳಿರಲ್ವ ನೀನಾಗ ಸಮಿದ ಪಟ್ಲದಲ್ಲ ಹೋದ್ರೆ
ಹ್ಮ್ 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 ಹ್ಮ್. ಸ್ನೇಹಿತರೆ, ಈ ವಾರ ಸಂತೆ ಭರ್ಜರಿಯಾಗಿ ಸೇರಿದೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಣು ಮುಂದೆ. ಏನ್ ಬೆಲೆ ನಿಮ್ಮ ಏನ್ ಬೆಲೆ ಕಟ್ಟಿದ್ದೀರಾ?
ಸರ್ ಇದಕ್ಕಾ ಸರ್ ನಮ್ಮದು 15.5 ಹೇಳಿದ್ವಿ ಒಂದು.
ಬೆಲೆ ಒಂದಕ್ಕೆ? ಹಾಂ, 15.5ನಾ? ಹೆಣ್ಮೆಕ್ಕೆನಾ ಗಂಡು ಮೆಕ್ಕೆನಾ?
ಹೆಣ್ಮೇಕೆ ಹೆಣ್ಮೇಕೆ.
ಹೆಣ್ಮೆಕ್ಕೆ. ಏನ್ ಸಂತೆ ಜೋರಾಗಿ ಸೇರಿದೆ ಇವತ್ತು ಅಲ್ವಾ?
ಹಾಂ ಹಾಂ ಹಾಂ, ಜೋರಾಗಿದೆ ಸರ್.
ಅಲ್ವಾ? ಇರ್ಲಿ ಇರ್ಲಿ. ಗೌಡ್ರೆ, ಏನ್ ಬೆಲೆ ಕಟ್ಟಿದ್ದೀರಾ? ಹಾ,
ಇದು ಬಂದು 13.5 ಕಟ್ಟಿದ್ವಿ.
13ನಾ?
ಹಾಂ,
ವಾತ್ ಮರಿನಾ ಹೆಣ್ಮೆಕ್ಕೆನಾ?
ಇದು ಕೊತ್ತಂಬರಿ.
ಹೆಣ್ಮೆಕ್ಕೆ.
ಹ್ಞೂ, ಎಣ್ಮೆ.
ಹೆಣ್ಮೆಕ್ಕೆ. ಯಾವ ಯಜಮಾನ್ರೆ?
ನಮ್ಮದು ಗೋರಿಬ್ನೂರು ಕಡೆ.
ಗೋರೆಬಿದ್ನೂರಾ?
ಹಾಂ,
ಆಮೇಲೆ ಒಂದು ಕುರಿ ಮೇಕೆ ಆಯಸ್ಸು ಎಷ್ಟು ವರ್ಷ?
ಅದು 10 ವರ್ಷ ಮೇಲೆ ಇರ್ತದೆ
ಹೆಂಗೆ ಎಷ್ಟು ಅಂದಾಜು?
ಅಂದಾಜು. ಅಂದರೆ ಒಂದು 5, ಒಂದು 12 ವರ್ಷ.
ಹಾ, ಕರೆಕ್ಟ್. 10ರಿಂದ 15 ವರ್ಷ ಅಲ್ವಾ?
ಹಾಂ
ನಾಯಿ 15 ವರ್ಷ, 10ರಿಂದ 15 ಕುರಿ ಮೇಕೆ, ದನಗಳು 20ರಿಂದ 25 ವರ್ಷ ಅಲ್ವಾ?
ಹಾಂ, ಹೌದು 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 ಹೌದು.
ಏನ್ ಬೆಲೆ ಕಟ್ಟಿದೆ ಎರಡಕ್ಕೆ ವಾತಕ್ಕೆ?
55 ಹೇಳ್ತಾ.
55. ಏನು ವಾತಗಳೇ ಜಾಸ್ತಿ ಬಂದವಲ್ಲ? ಏನು ಯಾವ್ದಾರು ಹಬ್ಬ ಏನಾದ್ರು ಇದೆಯಾ?
ಹಾಂ, ಇನ್ನು ಮುಂದಿನ ತಿಂಗಳಿಂದ.
ಹಾಂ ಹಾಂ ಹಾಂ, ಚೆನ್ನಾಗಿದೆ ಮರಿ.
ಏನ್ ಸಮಾಚಾರ? ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀವಿ ಸರ್.
ಆರಾಮಿದ್ದೀರಾ?
ಹ್ಞೂ, ಆರಾಮ.
ಅಜ್ಜಾರೇ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ ಸ್ವಾಮಿ.
ನೀವು ಅಲ್ಲಿರ್ಬೇಕಾಯ್ತು ಅಲ್ಲಿ. ಆಮೇಲೆ ಏನ್ ಬೆಲೆ ಕಟ್ಟಿದ್ರ ಈ ಸಲ?
ಯಾವ ಇವ 11.5 ಹಂಗೆ.
ಹಾ, 11.5ನಾ? ವಾತ್ ಮರಿನಾ? ತಿಂಡಿ ಮಾಡಿರ ಇಲ್ಲ?
ಇನ್ನ ಇಲ್ಲ.
ಹಾ, ಮಾಡಿ ಮಾಡಿ, ವ್ಯಾಪಾರ ಆಗ್ಬೇಕು. ವ್ಯಾಪಾರ ಆದ್ರೆ ತಿಂಡಿ ಆದಂಗೆ.
ಆದ ತಿಂಡಿ ಆದಂಗೆ
ಆದಂಗೆ.
ವ್ಯಾಪಾರ ಇಲ್ಲದೆ ತಿಂಡಿ ಹಂಗೆ.
ವ್ಯವಹಾರ ಆಗ್ಬೇಕು.
ಹಾ,
ನಾನು ಬರ್ತಾ ಇದ್ದೀನ.
ಬಾರಯ್ಯ, ಮಾತಾಡ್ತೀಯಾ? ಸಂತೆಗೆ ಬರ್ತಾ ಇರ್ತೀಯಾ?
ಒಳಗಡೆ ಕೇಳು,
ಎಷ್ಟು ವರ್ಷದಿಂದ ಬರ್ತಾ ಇದೀಯಾ?
ಒಳಗಡೆ ಕೇಳೋದಾದ್ರೆ ಹೇಳಪ್ಪ.
ಅಲ್ಲೇ ಒಂದ್ 2 ವರ್ಷದಿಂದ ಬರ್ತಾ ಇದ್ದೀನಿ.
ಆ, 2 ವರ್ಷನಾ?
ಒಂದ್ 2 ವರ್ಷ.
ಏನು ಮಾರಾಟ ಮಾಡ್ತಿಲ್ಲ?
ಬೇಡ
ಹ್ಞೂ, ಮಾರಾಟ ಮಾಡ್ತಾ ಇದೀವಿ.
ಹೌದಾ? ಏನು ಓದ್ತಿದೀಯಾ?
ಇಲ್ಲ, ಆಟ ಓಡಿಸ್ತಾ ಇದ್ದೀನಿ.
ಹೌದಾ? ಆಯ್ತು, ಕುರಿ ಮೇಕೆ ಮಾಡು, ಸಣ್ಣ ಸಣ್ಣ ಮರಿಗಳು ಸಾಕು, ಒಳ್ಳೆ ಇದಾಗುತ್ತೆ.
ಹ್ಞೂ. ತಿಂಡಿ ಆಯ್ತಾ?
ಹ್ಞೂ, ಆಯ್ತಮ್ಮ.
ಅಷ್ಟೇ. ಇನ್ನೊಂದು ಹಾಕ್ತಾ ಇನ್ನೊಂದು ಹಾಕ್ತಾ ಹಾಕ್ತಾಳೆ. ಹಾಕಿದ್ಮೇಲೆ ಏನು ಬಿಟ್ಟೊಡೆಯಕ ಕೊಡಪ್ಪ ಕೊಡಪ್ಪಾಜಿ.
ಅದ್ ಬಿಡ ತಗೊಂಬಲ್ಲ ಅಂತದು. ನಾನು 9:30. ಬಿಡೋಣ, ತಗೊಂಬಲ್ಲ, ಕಾರಣಿ ತಗೊಂಬಲ್ಲ. ತಗ. ಏನಪ್ಪ ಅದು ಬೇಜಾರಾಗ್ಬೇಡ.